Hello friends, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಚಾನಲ್ಗೆ. ಸೊ ಈಗ ಇರೋ ಜನ್ರೇಷನಲ್ಲಿ ಎಲ್ಲರಿಗೂ ಇರೋ ಪ್ರಾಬ್ಲಮ್ ಅಂದರೆ ಹೇರ್ ಇಶ್ಯೂಸ್. ಸೊ ಹೇರ್ ಇಶ್ಯೂಗೆ ಒಂದು ನ್ಯಾಚುರಲ್ ಮಾಸ್ಕು ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅಂತ ತೊಗೊಬಂದಿದ್ದೀನಿ. ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಮನೇಲಿರುವಂಥ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನಿಮಗೆ ಗೊತ್ತೇ ಇದೆ ನನಗೆ ಹೇರ್ ಇಶ್ಯೂ ತುಂಬ ಇದೆ. ಸೊ ಅದಕ್ಕೆ ನಾನು ಸಹ ಈಗ ಗೋ ನ್ಯಾಚುರಲ್ ಅಂತ ಒಂದು ಸ್ವಲ್ಪ ಬಿ ನ್ಯಾಚುರಲ್ ಆಗಿ ಒಂದು ಸ್ವಲ್ಪ ಮನೇಲಿರುವಂತಹ ವಸ್ತುಗಳಿಂದ ಮಾಡೋ ಪ್ರಯತ್ನ ಪಟ್ಟಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿದು ಮೆಂತ್ಯ ತೊಗೊಂಡೆ. ಮೆಂತ್ಯ ತುಂಬ ಒಳ್ಳೆಯದು ಹೇರ್ಗೆ, ಹೇರ್ ಗ್ರೋತ್ ಯೂಸ್ ಮಾಡುತ್ತೆ. ಲವಂಗನೂ ಸಹ ತುಂಬ ಒಳ್ಳೆಯದು. ಲವಂಗ ನಮಗೆ ಹೇರ್ ರೂಟ್ಸ್ನ ಕ್ಲೀನ್ ಮಾಡುತ್ತೆ. ಮತ್ತು ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ನಮ್ಮ ಪುರಾತನ ಕಾಲದಿಂದನೂ ಯೂಸ್ ಮಾಡ್ತಾ ಇದ್ದಾರೆ. ಕೊಬ್ಬರಿ ಎಣ್ಣೆ ಸಹ ಒಳ್ಳೆ ನರಿಷಿಂಗ್ ಕೊಡುತ್ತೆ. ಜೊತೆಗೆ ನಾನು ದಾಸವಾಳದ ಹೂ ತೊಗೊಂಡಿದ್ದೀನಿ, ಕೆಂಪು ದಾಸವಾಳದ ಹೂ ಹೇರ್ಗೆ ತುಂಬ ಒಳ್ಳೆಯದಿದು ಸಹ. ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ದಾಸವಾಳ ಇವೆರಡು ನಮ್ಮ ಹೇರ್ ರೂಟ್ಸ್ಗೆ ತುಂಬ ಒಳ್ಳೆಯದು. ಕೂದಲಿನ ಪೋಷಣೆಗೂ ಸಹ ತುಂಬ ಒಳ್ಳೆಯದು. ಜೊತೆಗೆ ನಾನು ಈರುಳ್ಳಿ ಸಹ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಆದಷ್ಟು ರೆಡ್ ಕಲರ್ ಈರುಳ್ಳಿ ತೊಗೊಳ್ಳಿ. ಸೊ ಇದನ್ನೆಲ್ಲ ತೊಗೊಂಡು ಈಗ ಏನು ಮಾಡ್ತೀನಿ ಅಂದರೆ, ಒಂದು ಮಿಕ್ಸಿ ಜಾರ್ಗೆ ನೆನೆ ಹಾಕಿಟ್ಕೊಂಡಿರೋಂಥ ಮೆಂತ್ಯ, ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಹಾಕಿದ್ದೆ. ಸೊ ಈರುಳ್ಳಿ, ಲವಂಗನೂ ಅದರಲ್ಲೇ ಇದೆ. ಸೊ ನೀವು ನೋಡ್ಬೋದು ಅದರಲ್ಲೇ ಲವಂಗ ಸಹ ಇದೆ. ಜೊತೆಗೆ ಕರ್ಬೇವಿನ ಸೊಪ್ಪು, ದಾಸವಾಳ, ಈರುಳ್ಳಿ. ಈರುಳ್ಳಿ ಆದಷ್ಟು ಕೆಂಪು ಕಲರ್ ಇರುವಂಥ ಈರುಳ್ಳಿ ತೊಗೊಳ್ಳಿ. ಈಗ ನಾವು ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಹೂನು ಸಹ ನಾನು ದಾಸವಾಳದ ಆದಷ್ಟು ಕೆಂಪು ದಾಸವಾಳನೇ ತೊಗೊಳ್ಳಿ. ಕೆಂಪು ದಾಸವಾಳ ನಮ್ಮ ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು. ಮತ್ತು ಹೇರ್ಗೆ ಗ್ರೇ ಹೇರು ಅಂದರೆ ಬಿಳಿ ಕೂದಲು ಸಹ ಇದು ತಡೆಯುತ್ತೆ. ಸೊ ಅದರಿಂದ ಬಿಳಿ ಕೂದಲು ಯಾರ್ಯಾರಿಗೆ ಯಂಗ್ ಏಜಲ್ಲೇ ಬರ್ತಿದೆ ಅವರು ಇದನ್ನು ಯೂಸ್ ಮಾಡ್ಬೋದು, ತುಂಬ ಒಳ್ಳೆಯದು. ಕರ್ಬೇವಿನ ಸೊಪ್ಪಂತೂ ತುಂಬ ಒಳ್ಳೆಯದು ಹೇರ್ ರೂಟ್ ಹೇರ್ಸ್ಗೆ, ನ್ಯೂ ಬೇಬಿ ಹೇರ್ಸ್ ಗ್ರೋತ್ಗೆ ಕರ್ಬೇವಿನ ಸೊಪ್ಪು ಸಹ ತುಂಬ ಒಳ್ಳೆಯದು. ಕರ್ಬೇವಿನ ಸೊಪ್ಪು ಹಾಗೆ ತಿನ್ನೋದಕ್ಕೂ ಸಹ ಒಳ್ಳೆಯದು, ಕೂದಲು ಒಳ್ಳೆ ಪೋಷಣೆ ಸಿಗುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಇದರೊಳಗೆ ನಾನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಹಾಕಿದ್ದೀನಿ, ನೀವು ಹಾಕ್ಕೊಳ್ಳಿ. ಸೊ ಈಗ ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿ ಬಂದಿದೆ. ಇದನ್ನು ನಾವು ಹೇರ್ ಮಾಸ್ಕ್ನ ಹಾಕೊಳ್ಳೋಕ್ಕೂ ಮುಂಚೆ ನಮ್ಮ ಕೂದಲನ್ನ ಚೆನ್ನಾಗಿ ಕೊಬ್ಬರಿ ಎಣ್ಣೆನ ಚೂರು ಬಿಸಿ ಮಾಡಿಕೊಂಡು ಚಂಪಿ ಮಾಡಬೇಕು. ಹೇರ್ಗೆ ಕ್ಲೀನಾಗಿ ಹೆಡ್ ಮಸಾಜ್ ಮಾಡ್ಕೊಂಡು ನೀವು ನೋಡ್ಬೋದು ಇದು ನ್ಯಾಚುರಲ್ ಹೇರ್ ಪ್ಯಾಕ್ ಯಾವ ರೀತಿ ಬಂದಿದೆ, ಕಲರ್ ಸಖತ್ತಾಗಿದೆ ಅಲ್ಲ. ಸೊ ಈಗ ನೋಡಬೇಕು ನಾನು ಇದನ್ನು ತಲೆಗೆ ಯಾವ ರೀತಿ ಅಪ್ಲೈ ಮಾಡಿದ್ದೀನಿ. ಸೊ ನನಗೆ ಹೇರ್ ಇಶ್ಯೂಸ್ ತುಂಬ ಇರೋದ್ರಿಂದ ನಾನು ಇದನ್ನು ಆ್ಯಕ್ಚುಲಿ ಇದು ಥರ್ಡ್ ಟೈಮ್ ನಾನು ಹಾಕಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಸಹ ಸಿಗ್ತಿದೆ. ಸೊ ನೀವು ಸಹ ಪ್ರಯತ್ನ ಪಡಿ. ನಾನು ಇದನ್ನು ಜಸ್ಟ್ ತಲೆಗೆ ಹಾಕಿ 1 ಅವರ್ ಬಿಟ್ಟಿದ್ದೆ. 1 ಅವರ್ ಬಿಟ್ಟ ಮೇಲೆ ನೀವು ನೋಡ್ಬೋದು ನೆಕ್ಸ್ಟು ನಾನು ಹೇರ್ ವಾಶ್ ಮಾಡಿದ್ಮೇಲೆ ಯಾವ ರೀತಿ ನನ್ನ ಕೂದಲು ಚೆನ್ನಾಗಿ ಬಂದಿದೆ ಅಂತ. ಕೂದಲು ಶೈನಿಂಗ್ ಆಗಲಿ ಇದಾಗಲಿ ತುಂಬ ಚೆನ್ನಾಗಿ ಬರ್ತಿದೆ. ಸೊ ಕಪ್ಪು ಕೂದಲು ಇರೋರಿಗೆ ಇದು ಇನ್ನೂ ಒಳ್ಳೆಯದು. ನಂದು ಬ್ಲ್ಯಾಕ್ ಹೇರ್ ಅಲ್ಲ, ಬ್ರೌನ್ ಹೇರ್ ಆಗಿರೋದ್ರಿಂದ ನನಗೂ ಒಂದು ಸ್ವಲ್ಪ ಡಾರ್ಕ್ ಬ್ರೌನಿಷ್ ಕಲರ್ ಶೋ ಆಗ್ತಿದೆ. ನೀವು ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿ ಇದೆ. ಸೊ ನೀವು ಸಹ ಒಂದ್ಸರಿ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ನನ್ನ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವೀಡಿಯೋಸ್ಗೆ, ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಸಹ ಮುಂದುವರಿಯೋಕ್ಕೆ ಸಾಧ್ಯ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಸಹ ಕೊಡಿ. Thank you friends, thank you very much for watching my video.